ಫ್ರೆಂಡ್ಸ್, ಲಕ್ಷ್ಮೀ ಟಿಫನ್ ರೂಮ್ ಇವತ್ತಿನ ಸಂಚಿಕೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಸ್ಕಂದ ಕಾಯಿ ಹೊಡಿತಾರೆ, ಆರತಿ ಬೆಳಗ್ತಾರೆ. ಮನೆ ಮಂದಿ ಎಲ್ಲ ಹಳ್ಳಿಗೆ ಹೋಗೋ ಖುಷಿಯಲ್ಲಿ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಬಸ್ ಹತ್ಕೋತಾರೆ. ಈ ಕಡೆ ಇಲ್ಲಿ ಸ್ಕಂದನ ಹೆಂಡತಿನ ಪಕ್ಕದಲ್ಲಿ ನಾನು ಕೂತ್ಕೋತೀನಿ, ಅಕ್ಕ ನೀವು ಇಲ್ಲಿ ಕೂತ್ಕೊ ಬನ್ನಿ ಅಂತ ಕರಿತಿರ್ತಾರೆ. ಇಲ್ಲಿ ಸ್ಕಂದನ ಹೆಂಡತಿ ಪಕ್ಕ ಸ್ಕಂದನ ಪಕ್ಕ ಹೋಗಿ ಅವ್ರ ದೊಡ್ಡಪ್ಪ ಕೂತ್ಕೊಂಡಿರ್ತಾರೆ. ರೀ ನಿಮ್ಗೆ ಮದುವೆ ಆಗಿದೆ ಕಣ್ರಿ, ಬನ್ರಿ ಇಲ್ಲಿ ಅಂತ. ಅಯ್ಯೋ ನಾನು ಸ್ಕಂದನ್ಗೆ ಮದುವೆ ಆಗಿಲ್ಲ ಅಂದ್ಕೊಂಡು ಅಲ್ಲಿ ಕೂತಿದ್ದೆ ಅಂತ ಹೇಳ್ತಿ ಕಾಮಿಡಿ ಮಾಡ್ತಾರೆ. ಈ ಕಡೆ ಸ್ಕಂದನ ತಂದೆ ತಾಯಿ ಸ್ಕಂದನ್ ನೋಡ್ಕೊಂಡು ಹೋಗ್ಬೇಕು, ತನ್ನ ಹೆಂಡತಿ ಹೇಗಾದರೂ ಹುಷಾರಾಗಬೇಕು ಅನ್ನೋ ಸಲುವಾಗಿ ಬಂದಿರ್ತಾರೆ. ಈ ಕಡೆ ಇಲ್ಲಿ ನೋಡಿಬಿಟ್ಟು ಯಜಮಾನ್ರೆ ನೀವು ಯಾಕೆ ಇಲ್ಲಿ ಸ್ಕಂದನ್ ನೋಡೋಕ್ಕಂತ ಬಂದೆ ಅಂತ ಇಲ್ಲಿ ಅವ್ರು ಹೇಳ್ತಾರೆ. ಆದರೆ ಅಜ್ಜಯ್ಯ ನಿಮ್ಮನ್ನು ನೋಡಿದ್ರೆ ಕೋಪ ಮಾಡ್ಕೋದಿಲ್ವಾ ಅಂತ ಹೇಳ್ತಾರೆ. ಆದರೂ ಕೂಡ ಮೊನ್ನೆ ಕೂಡ ಮದುವೆಗೆ ಬಂದಿದ್ರು, ವಿಡಿಯೋದಲ್ಲಿ ನೋಡಿ ಅಜ್ಜಯ್ಯ ಎಷ್ಟು ಕೋಪ ಮಾಡ್ಕೊಂಡು ಎಷ್ಟು ಬೈತಾಯಿದ್ರು ಗೊತ್ತಾ ಅಂತ ಹೇಳ್ತಾರೆ. ಹೌದು, ಇವಳು ಸ್ಕಂದನ್ ಮೊನ್ನೆ ಒಂದು ಸತ ನಾನು ತೋರಿಸಿದ್ದೆ ಅಲ್ಲ ದೂರನಿಂದ, ಅದಕ್ಕೆ ಸ್ಕಂದನ್ ನೋಡ್ದಾಗಿಂದ ಮಾತಾಡೋಕ್ಕೆ ಶುರು ಮಾಡಿದ್ಲು, ಹೀಗಾಗಿ ಮತ್ತೊಂದು ಸತ ತೋರಿಸ್ಬೇಕಂತ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಈ ಕಡೆ ಶಿವಯ್ಯನ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಒಬ್ರಿಗೊಬ್ರು ಮಾತಾಡ್ತಾರೆ. ಹೌದು, ಅವ್ನು ಹಾಗೆ ಕೆಲಸದಲ್ಲಿ ಪಕ್ಕಾ ನಿಯತ್ತಿನ ಮನುಷ್ಯ ಅಂತ ಮಾತಾಡಿ ಹಾಗೆ ಎಲ್ಲರೂ ಕೂಡ ಒಂದೊಂದು ಹಾಡು ಹಾಡ್ತಾರೆ, ದೇವ್ರ ಹಾಡು ಹಾಡ್ತಾರೆ. ಇಲ್ಲಿ ಅಜ್ಜಯ್ಯನಿಗೆ ದೇವ್ರ ಹಾಡು ಹಾಡಿದ್ರೆ ಇಷ್ಟ ಆಗುತ್ತೆ. ಆಮೇಲೆ ಅಲ್ಲಿ ಇಬ್ಬರು ಮಕ್ಕಳು ಇರ್ತಾರಲ್ಲ, ಅವರು ಆ ದೇವ್ರ ಹಾಡು ಹಾಡದೆ ಬೇರೆ ಹಾಡ್ತಿರ್ತಾರೆ. ಅವಾಗ ಬೈತಾರೆ ಅಜ್ಜಯ್ಯ ಕೋಪದಿಂದ. ಈ ಕಡೆ ಮತ್ತೆ ಶಿವಯ್ಯನ ಮತ್ತು ಸ್ಕಂದನ್ ತಂದೆ ತಾಯಿನ ತೋರಿಸ್ತಾರೆ. ಆಗ ಪ್ಲೀಸ್ ಒಂದು ಸತ ಸ್ಕಂದನ್ ಫೋಟೋ ಆದರೂ ಕೊಡಿ ಅಂತ ಹೇಳ್ತಾರೆ. ಕೊಡೋಕ್ಕಾಗಲ್ಲ ಯಜಮಾನ್ರೆ, ನಾನು ನಿಯತ್ತಿನಲ್ಲೇ ಕೆಲಸ ಮಾಡಬೇಕು, ನನ್ನ ಮನಸ್ಸಿಗಾದರೂ ನೋವಾಗುತ್ತಲ್ಲ ಅಜ್ಜಯ್ಯನಿಗೆ ಮೋಸ ಮಾಡಿದೆ ಅಂತ, ಹಾಗಾಗಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಕೂಡ ಹೋಗ್ತಿರ್ತಾರೆ. ಇಲ್ಲಿ ಅವರು ನಿದ್ದೆ ಬರ್ತಾ ಇರುತ್ತೆ, ಹಾಗಾಗಿ ಡ್ಯಾಶ್ ಹೊಡಿತಿರ್ತಾರೆ ಸ್ಕಂದನಿಗೆ. ಆಗ ಒಂದು ಸತ ಡಿಕ್ಕಿ ಹೊಡಿಬಾರ್ದು, ಇನ್ನೊಂದು ಸತ ಡಿಕ್ಕಿ ಹೊಡಿಬೇಕು ಅಂತ ಇಲ್ಲಿ ಸ್ಕಂದನಿಗೆ ಅವ್ರ ದೊಡ್ಡಪ್ಪನ ಮಗ ಅಣ್ಣ ಹೇಳ್ತಾರೆ. ಹಾಗಾಗಿ ಹೌದೌದು ಅಂತ ಇಲ್ಲಿ ಸ್ಕಂದ ಮತ್ತು ಅವರು ಇನ್ನೊಮ್ಮೆ ಡಿಕ್ಕಿ ಹೊಡಿತಾರೆ. ಆಗ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಈ ಕಡೆ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಗಾಡಿಗೆ ನಿಲ್ಲಿಸ್ತಾರೆ. ಹಾಗಾಗಿ ಸ್ಕಂದ ಎದ್ದೋಗಿ ಏನಂತ ಕೇಳಕ್ಕಂತ ಹೋಗಿರ್ತಾರೆ. ಮತ್ತೆ ಇಲ್ಲಿ ಶಿವಯ್ಯ ಹಾಗೂ ದಯವಿಟ್ಟು ನನ್ನ ಕ್ಷಮಿಸಿ, ನೀವು ಮನೆ ಯಜಮಾನ್ರು, ನೀವು ಮತ್ತು ಅಜಯ ಎಲ್ಲರೂ ಒಂದು ಸಣ್ಣ ತಪ್ಪಿಗೋಸ್ಕರ ನಾನು ನನ್ನ ಎಲ್ಲ ನನ್ನ ಜೀವನನೇ ನರಕ ಮಾಡಿಕೊಂಡೆ, ನನ್ನ ಅಪ್ಪ ನನ್ನ ಕ್ಷಮಿಸದೇ ಇರೋ ಹಾಗೆ ಮಾಡಿಕೊಂಡೆ, ನನ್ನ ಮಗನ ಇಪ್ಪತ್ತೈದು ವರ್ಷ ಬಿಟ್ಟಿರೋದಕ್ಕಾಗದೆ ಜೀವನ ಪೂರ್ತಿ ಹೀಗಾಗೋಯ್ತು, ನನ್ನ ಹೆಂಡತಿ ಹುಷಾರಾಗ್ತಾಳಂದರೆ ನಾನು ಇದನ್ನು ಮಾಡೋಕ್ಕಂತ ಫೋಟೋ ಕೇಳಿದೆ, ನೀ ಕೊಡಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ ಹೋಗ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಶಿವಯ್ಯ ಹೇಗಾದರೂ ಮಾಡಿ ಈ ಫ್ಯಾಮ್ಲಿನ ಒಂದು ಮಾಡಪ್ಪ ಅಂತ ಬೇಡ್ಕೊತಾರೆ. ಈ ಕಡೆ ಗಾಡಿ ನಿಲ್ಲಿಸಿರ್ತಾರೆ. ಯಾಕೆ ಸರ್ ಅಂತ ಹೇಳ್ತಾರೆ. ಇವಂದೆಲ್ಲ ಡಿ ಎಲ್ಲು ಡಾಕ್ಯುಮೆಂಟ್ಸ್ ಯಾವುದು ಸರಿ ಇಲ್ಲ ಸರ್, ಹೀಗಾಗಿ ಗಾಡಿನ ಸೀಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆಮೇಲೆ ಶಿವಗೆ ಎಂಥ ಗಾಡಿ ಹಿಡ್ದಿದ್ಯೋ ನೀನು ಅಂತ ಬೈತಾರೆ. ಆಮೇಲೆ ಇನ್ಸ್ಪೆಕ್ಟರ್ಗೆ ರಿಕ್ವೆಸ್ಟ್ ಮಾಡ್ಕೋತಾರೆ, ಸರ್ ಹೇಗಾದರೂ ಮಾಡಿ ಬಿಡಿಯಲ್ಲ, ಯಾಕೆ ಈ ಥರ ಮಾಡ್ತಿದ್ದೀರ ಅಂತ ಹೇಳ್ತಾರೆ. ಆದರೂ ಸ್ಕಂದನ ನೋಡ್ತಾರೆ, ಅಜಯ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಈ ಯಪ್ಪ ಹಿಂಗೆ ಮಾತಾಡ್ತಾರಲ್ಲ ಅಂತ ಏನು ಮಾಡ್ತೀರಾ ಸರ್, ಗಾಡಿ ಬಿಡಲ್ಲ ಅಂದರೆ ಏನು ನಿಮ್ಮ ಜೋರಾಯ್ತಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅಷ್ಟರಲ್ಲಿ ಸ್ಕಂದನ್ ದೊಡ್ಡಮ್ಮ, ಅಯ್ಯೋ ಸ್ಕಂದನ್ ಬಾಯ ಆಗ್ತಾ ಇದೆ, ಮೊದಲು ಅವ್ನು ತಡಿಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಏನೂ ಇಲ್ಲ, ಅವ ಹಾಗೆ ಚಿಕ್ಕವನು ಮಾತಾಡ್ತಾನೆ, ಆಯಿತು ಫೈನ್ ಕಟ್ತೀವಿ ತಗೊಳ್ಳಿ ಅಂತ ಇಲ್ಲಿ ಸ್ಕಂದನ್ ಅಜ್ಜಯ್ಯ ಹೇಳ್ತಾರೆ. ಸ್ಕಂದನ್ ಕರ್ಕೊಂಬಂದು ದೊಡ್ಡಮ್ಮ ಕೂರಿಸ್ತಾರೆ. ಆಮೇಲೆ ಅಲ್ಲಿ ಭಾಸ್ಕರ್ ಅವ್ರನ್ನ ನೋಡಿ ಇವ್ರು ನೋಡ್ದಂಗಾಗಿದೆ ಅವರು ಅಂತ ಹೋಗ್ತಾರೆ. ಈ ಕಡೆ ರೆಡಿ ಮಾಡಿ ಆಚೆ ಹೋಗಬೇಕು ಅಂತ ನಿನ್ನ ಅಪ್ಪಯ್ಯ ಬಂದಿದ್ದಾರೆ ಕೇಳೋಗು ಅಂತ ಕೇಳ್ತಾರೆ. ಆಗ ಕೇಳಿದಾಗ ಬೇಡ, ಎಲ್ಲಿಗೂ ಹೋಗೋದು ಬೇಡ ಅಂತ ಹೇಳ್ತಾರೆ. ರೀ ನಾವು ಯಾವಾಗಾಯಿತು ಹೋಗಿ, ಒಟ್ಟಿನಲ್ಲಿ ಆಚೆನೇ ಹೋಗಿಲ್ಲ ಅಂತ ಹೇಳ್ತಾರೆ. ಏನು ಬೇಕಾಗಿಲ್ಲ, ಮನೇಲೇ ಬಿದ್ದರು, ನಿನಗೆ ಬೇರೆ ಹೊರಗೆ ಆಚೆನಾ ಅಂತ ಅವ್ರ ಅವ್ವ ಅತ್ತೆನೂ ಕೂಡ ಹಾಗೆ ಬೈತಾರೆ. ಇಲ್ಲಿ ಮೊದಲು ಅಜ್ಜನಿಗೆ ಹೇಳ್ತೀನಿ, ಅವ್ರು ನಂಗೆ ಪರಿಚಯ ಇರೋರು, ನಾನು ಅವರು ಕೂಡ ಒಂದೇ ಅಲ್ಲಿ ಭಾಸ್ಕರ್ ಸರ್ ಅಂತ ಇದ್ರು, ನಾ I S ಕಲಿಬೇಕಾದ್ರೆ ಕೋಚಿಂಗಿಗೆ ಅಂತ ಹೋಗಿದ್ದೆ ಅಲ್ಲೇ ಅಂತ ಹೇಳ್ತಾರೆ. ಇವರು ಏನು ಮಾಡೋಕೆ ಹೊಟ್ಟಿದ್ದಾಳೆ, ಆ ಮಾಡಲಿ ಮಾಡಲಿ ಅಂತೇಳಿ ಪ ಪಲ್ಲವಿ ಅಂತಿರ್ತಾರೆ. ಆಗ ಸ್ಕಂದ ಅವ್ರು ಕರಿತಾರೆ, ಏನು ಅಜ್ಜಯ್ಯನ ಮಾತಾಡ್ಸಕ್ಕೆ ಹೋಗ್ತಾ ಇದ್ರೆ? ಹೌದು, ನಾನು ಸತ ಮಾತಾಡಲ್ಲ, ಸರ್ ಕಡೆ ರಿಕ್ವೆಸ್ಟ್ ಮಾಡ್ಕೊಳ್ಳ, ನಾವೇ ಕೇಳಿದ್ರೆ ಹ್ಞೂ ಅಂತ ಇಲ್ಲ, ಇನ್ನು ನಿನಗೆ ಹ್ಞೂ ಅಂತಾರ ಅಂತ ಹೇಳ್ತಾರೆ. ಆಗ ಪಲ್ಲವಿ ಒಂದು ಡ್ರಾಮಾ ಮಾಡ್ತಾಳೆ, ಇವಳು ರಂಗೋಲಿ ಹಾಕಿ ಬೇಷ್ ಅನ್ಸ್ಕೊಂಡಿದ್ದಾಳೆ, ಈಗ ಅಜ್ಜನ ಮುಂದೆ ಅವಮಾನ ಮಾಡ್ಕೊಳ್ತಡಿ ಅಂತ ಹೇಳಿ ಪಲ್ಲವಿಗೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಇವತ್ತಿನ ಎಪಿಸೋಡ್ ಎಂಡಾಗತ್ತೆ. ವಿಡಿಯೋ ಇಷ್ಟ ಆದರೆ ಮಾಡಿ ಸಬ್ಸ್ಕ್ರೈಬ್ ಮಾಡಿ. Thank you.